ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ತಾಲೂಕಿನ ಕೆರೆಗಳಿಗೆ ಹೇಮಾವತಿ ನದಿ ನೀರು ಹರಿಸುವಂತೆ ತಾಲೂಕು ಲಿಂಗಾಯತ ವೀರಶೈವ ಮಹಾಸಭಾ ವತಿಯಿಂದ ಕಲ್ಯಾಬಾಗಿಲು ನರಸಿಂಹ ಸರ್ಕಲ್ನಿಂದ ಮೆರವಣಿಗೆಯಲ್ಲಿ ತೆರಳಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಘೋಷಣೆ ಕೂಗುತ್ತಾ ಓಂ ಅಕ್ಷರವುಳ್ಳ ಕೇಸರಿ ಧ್ವಜವನ್ನು ಹಿಡಿದು ಡ್ಯೂಮ್ ಲೈಟ್ ಸರ್ಕಲ್ನಲ್ಲಿ ಬಸವಣ್ಣ ಪುತ್ಥಳಿ ಮತ್ತು ಪುರಸಭೆಯ ಮುಂದಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಹಾಗೂ ಕೆಂಪೇಗೌಡ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಲಾಯಿತು. ಗದ್ದುಗೆ ಮಠಾಧ್ಯಕ್ಷ ಮಹಾಂತಸ್ವಾಮಿ ಮತ್ತು ಕಂಚುಗಲ್ ಬಂಡೆ ಮಠದ ಮಹಾಲಿಂಗಸ್ವಾಮಿ, ಗುಡೇಮಾರನಹಳ್ಳಿ ಮಠದ ಬಸಲಿಂಗಸ್ವಾಮಿ ಮತ್ತು ಚಕ್ರಬಾವಿ ಮಠದ ಸಿದ್ದಲಿಂಗ ಸ್ವಾಮಿಗಳು ಮೆರವಣಿಗೆಯಲ್ಲಿ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿಯನ್ನು ಸಲ್ಲಿಸಿದರು. ಗದ್ದುಗೆ ಮಠದ ಅಧ್ಯಕ್ಷರಾದ ಮಹಂತ ಸ್ವಾಮಿಯವರು ಮಾತನಾಡಿ, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿರವರ ಹುಟ್ಟೂರು ವೀರಾಪುರ ನಮ್ಮ ತಾಲೂಕಿನಲ್ಲಿದೆ. ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆಗೆ ತುಮಕೂರು ಜಿಲ್ಲೆಯ ಜನತೆ ವಿರೋಧವನ್ನು ವ್ಯಕ್ತಪಡಿಸಬಾರದು. ನದಿ ನೀರು ಎಲ್ಲರಿಗೂ ಸೇರಿದ್ದು ವಿನಾಕಾರಣವಾಗಿ ಗೊಂದಲ ಮಾಡಿಸದೆ ತಾಲೂಕಿನಲ್ಲಿ ಜನತೆಗೆ ಕುಡಿಯುವ ನೀರು ಒದಗಿಸಲು ಸರ್ಕಾರ ಮುಂದಾಗಬೇಕು ಅಂತ ತಿಳಿಸಿದ್ರು. ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಕನ್ನಸಂದ್ರ ಶಿವರುದ್ರಪ್ಪ, ಕಂಚುಗಲ್ ಬಂಡೆ ಮಠದ ಮಹಾಲಿಂಗಸ್ವಾಮಿ, ಜಗಣಯ್ಯನ ಮಠಾಧ್ಯಕ್ಷ ಬಸಲಿಂಗಸ್ವಾಮಿ ಮತ್ತು ಹೇಮಾವತಿ ನದಿ ನೀರು ನಮ್ಮ ಹಕ್ಕು, ನಮ್ಮ ತಾಲೂಕು ಕೆರೆ ಕೆರೆಗಳಿಗೆ ನೀರು ಹರಿಸಬೇಕು ಅಂತ ಹೇಳಿದರು. ಲಿಂಗಾಯತ ವೀರಶೈವ ಸಮಾಜದ ಮುಖಂಡರು, ಮಹಿಳೆಯರು ಮೆರವಣಿಗೆಯಲ್ಲಿ ಭಾಗವಹಿಸಿದರು.
ಸಹಕಾರ ಮಾಡಿದ್ದಾರೆ. ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಮ್ಮೆಲ್ಲರ ಸಹಕಾರ ನೀಡಬೇಕು ಅಂತ ಹೇಳಿ ತಮ್ಮನ್ನು ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ, ಬಂದಿರತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಅಧ್ಯಕ್ಷರು ಯೋಗಾನಂದ ಅವರಿಗೆ ಧನ್ಯವಾದಗಳು. ಹಾಗೆ ಬಿಡದಿಯಿಂದ ಬಂದಿರತಕ್ಕಂತ ಪುರಸಭಾ ಸದಸ್ಯರಾದ ಲೋಹಿತ್ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳ್ತೀವಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ನೀರು ನಮ್ಮ ಹಕ್ಕು ಈ ಕಾರ್ಯಕ್ರಮಕ್ಕೆ ಮಾಗಡಿ ಅಖಿಲ ಭಾರತ ವೀರಶೈವ ಮಹಾಸಭಾ ಮಾಗಡಿ ತಾಲೂಕು ಘಟಕದ ವತಿಯಿಂದ ಕಾರ್ಯಕ್ರಮ ಆಯೋಜಿಸಿದ್ದು, ಮುಂದಿನ ದಿನಗಳಲ್ಲಿ ಮಾಗಡಿ ಗ್ರಾಮಕ್ಕೆ, ಮಾಗಡಿ ತಾಲೂಕಿಗೆ ಹೇಮಾವತಿ ನೀರು ತರಲೇಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಹಮ್ಮಿಕೊಂಡಿದ್ದಾರೆ. ಇದು ಈ ಈ ಸಣ್ಣ ಮಟ್ಟದಲ್ಲಿ ಸ್ಟಾರ್ಟ್ ಆಗಿದೆ. ಮುಂದಿನ ದಿನದಲ್ಲಿ ಎಲ್ಲಾ ಸಮಾಜದವರು ಎಲ್ಲಾರು ಒಗ್ಗಟ್ಟಾಗಿ ಸೇರಿ ಇನ್ನೂ ಬೃಹತ್ ಹೋರಾಟ ಮಾಡಿ ಮಾಗಡಿ ಬಗ್ಗೆ ನೀರು ತರಲೇಬೇಕು ಅನ್ನೋ ಹೋರಾಟಕ್ಕೆ ನಾವೆಲ್ಲ ಒಟ್ಟಿಗೆ ಕೈ ಜೋಡಿಸೋಣ ಅಂತ ಕೇಳ್ಕೊಳ್ಳಿ.
ಲೋಹಿತ್ ಅಣ್ಣವರಿಗೆ ಧನ್ಯವಾದಗಳು. ಈಗ ಪರಮ ಪೂಜ್ಯ ನಮ್ಮ ಗದ್ಗೆ ಮಠಾಧ್ಯಕ್ಷರಾದ ಮಹಾಂತೇಶ್ವರ ಮಹಾಂತೇಶ ಸ್ವಾಮಿಗಳು ಅದು ಈಗಾಗಲೇ ಹಿಂದಿನಿಂದಲೂ ಕೂಡ ಎಚ್ ಎಂ ರೇವಣ್ಣವ್ರು ಏನು ಈ ತಳಹದಿ ಹಾಕೊಟ್ರು ಅವತ್ತಿನಿಂದಲೂ ಕೂಡ ಸ್ವಾಮೀಜಿಯವರಿಗೆ ಎಲ್ಲಾ ವಿಚಾರ ಹೇಮಾವತಿ ವಿಚಾರದಲ್ಲಿ ಗೊತ್ತಿರ್ತಕ್ಕಂಥ ಸಂಗತಿ. ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಪೂಜ್ಯ ಸ್ವಾಮೀಜಿಯವರಲ್ಲಿ ವಂದನೆ ಸಲ್ಲಿಸಿ ಸಮಾಜದ ಒಂದಿದ ಕರೆದಿರ್ತಕ್ಕಂಥ ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕರೆದಿರ್ತಕ್ಕಂಥ ಈ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಒಂದು ದನಿ.
ಅಂತದ್ದು. ಈಗ ಉದಾಹರಣೆಗೆ ಕೆ ಆರ್ ಎಸ್ ಡ್ಯಾಮ್ ನೂರ ಇಪ್ಪತ್ನಾಲ್ಕು ಅಡಿ, ಅದನ್ನೇ ತಮಿಳುನಾಡು ಕೊಡ್ಬೇಕಾದ್ರೆ ಪ್ರಕೃತಿ ಚೆನ್ನಾಗಿ ಮಳೆಗೆ ಹೊಯ್ದ್ಬಿಟ್ರೆ ಈ ಸಮಸ್ಯೆನೇ ಬರಲ್ಲ. ನೀರು ಮಾಗಡಿ ತಾಲೂಕಿಂದ ಅಲ್ಲ, ತುಮಕೂರು ಜಿಲ್ಲೆದೇ ಅಲ್ಲ, ಪ್ರಕೃತಿ ದತ್ತವಾದಂತ ಈ ಜಲ ಸಂರಕ್ಷಣೆಯನ್ನ ಬದ್ಧತೆ ಮತ್ತು ಸಿದ್ಧಾಂತದಿಂದ ರಾಜಕೀಯ ಬಂಧುಗಳು ಏನಿದಾರೋ ಇಬ್ರು ಕೂತು ಚರ್ಚೆ ಮಾಡಿ ತಜ್ಞ ತಜ್ಞ ಇಂಜಿನಿಯರ್ ಕೂತು ಎಷ್ಟು ನಮಗ್ ಬೇಕಾಗಿರೋದು ಒಂದು ಟಿ ಎಂ ಸಿ ನೀರು, ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಅವರಿಗೆ ಹೋಗುತ್ತೆ. ಅವ್ರು ಬೇರೆ ಎಲ್ಲ, ನಾವು ಬೇರೆ, ನಾವು ಯಾರೇ ಒಂದು ಪಾಕಿಸ್ತಾನದಲ್ಲಿಲ್ಲ, ಎಲ್ಲ ಭರತ ಖಂಡದಲ್ಲಿಯೇ, ಎಲ್ಲ ಕರ್ನಾಟಕ ದೇಶದಲ್ಲಿ ಇರ್ತಕ್ಕಂಥವ್ರು. ರಾಜಕೀಯಕ್ಕೆ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಸ್ಕರ ರೈತರನ್ನ ಮತ್ತು ಇವರುಗಳನ್ನ ಎತ್ತುಕಟ್ಟಿ ಇದನ್ನು ದೊಡ್ಡ ಒಂದು ಹುನ್ನಾರ ಮಾಡ್ಕೊಂಡಿದ್ದಾರೆ. ಆದ್ರಿಂದ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗೆ ತಿಳಿಸೋದೇನೆಂದ್ರೆ, ಇದರಿಂದ ಬದ್ಧತೆ ಮತ್ತು ಸಿದ್ಧಾಂತ ಕೂತು ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ರೆ ಮುಂದಿನ ವಾರದಿಂದಲೇ ಕೆಲಸ ಕೆಲಸವನ್ನ ಪ್ರಾರಂಭ ಮಾಡಬಹುದು ಅಂತ ನನ್ಗನಿಸ್ತದೆ. ಅದಕ್ಕೆ ಅವರಿಗೆ ಮನಸ್ಸುಗಳು ಬೇಕು. ಯಾರ ಸೊತ್ತು ಇದಲ್ಲ, ಇದು ಏನಿದ್ರೆ ಭಗವಂತ ಸೊತ್ತು, ಭಗವಂತನ ಸೊತ್ತು, ಇದು ರೈತರ ಸೊತ್ತು. ಆದ್ರಿಂದ ಇದಕ್ಕೆ ಬದ್ಧತೆ ಮತ್ತು ಸಿದ್ಧಾಂತಗಳಿಂದ ಬಂದ್ರೆ ಈ ವಾರದಲ್ಲೇ ಕೆಲಸ ಪ್ರಾರಂಭವಾಗಿ ಸಾಧ್ಯವಾಗುತ್ತೆ ಅಂತ ಹೇಳಿ ಇಲ್ಲಿ ನಮ್ಮನ್ನೆಲ್ಲ ಕರೆದು ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ತುಮಕೂರು ಜಿಲ್ಲೆಯಲ್ಲಿ ಇತರ ಸ್ವಾಮಿಗಳಲ್ಲಿ ಹೋಗಿದ್ರು. ಇಲ್ಲಿ ಈ ಈ ಭೂಮಿ ಮೂರು ಜನನ ಒಳ್ಳೆ ಒಂದು ಕೊಟ್ಟಿದೆ. ಒಂದು ಮಹಾ ತಪಸ್ವಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ಇನ್ನೊಂದು ಆದಿಚುಂಚನಗಿರಿ ಮಹಾಸ್ವಾಮಿಗಳು. ಬೆಂಗಳೂರನ್ನು ಕಟ್ಟದಂತ ನಾಡು ಕೆಂಪೇಗೌಡರು ನಾಡು. ಅರವತ್ಮೂರು ಪುರಾತನದಿಂದ ಅರವತ್ಮೂರು ಮಠಗಳು ಮಾಗಡಿ ತಾಲೂಕಿನಲ್ಲಿ ವೀರಶೈವ ಮಠಗಳು, ಲಿಂಗಾಯತ ಮಠಗಳು, ಬೆಂಗಳೂರಿನಲ್ಲಿ ಎಪ್ಪತ್ನಾಲ್ಕು ಮಠಗಳು. ಇವೆಲ್ಲ ಮಠಗಳು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾವೆ. ಈ ಮಠಗಳು ಇವತ್ತು ಇಂಡಿಯಾ ಹೋಗಿದ್ರೆ ಇಲ್ಲಿ ಏನ್ ನಿಂತಿದ್ರು ನೀವು ಯಾರು ಇವತ್ತು ಇಲ್ಲಿ ನಿಂತಿ ನಿಂತಿರ್ಲಿಕ್ಕೆ ಆಗ್ತಿರ್ಲಿಲ್ಲ. ಈ ಬದ್ಧತೆ ಸಿದ್ಧಾಂತದಿಂದ ತಾಯಿ ಭುವನೇಶ್ವರಿ ಮತ್ತು ಚಾಮುಂಡೇಶ್ವರಿ, ಶಿವಕುಮಾರ ಸ್ವಾಮಿಗಳು, ಆದಿಚುಂಚನಗಿರಿ ಸ್ವಾಮಿಗಳು ಅವರಿಗೆ ಒಳ್ಳೆ ಮನಸ್ಸು ಕೊಟ್ಟು ಮಾಗಡಿ ತಾಲೂಕಿಗೆ ನೀರು ಹರಿಸುವಂತ ಪ್ರಯತ್ನ ಮಾಡಲಿ ಅಂತ ಹಾರೈಸಿ ನಮ್ಮನ್ನು ಕರೆದು ನಾಲ್ಕು ಮಾತಾಡಿದಂತ ಸಮಾಜ ಬಾಂಧವರಿಗೆ ಎಲ್ರಿಗೂ ಶಿವಂ ಭೂಯಾತ್ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಶಿವಂ ಭೂಯಾತ್.
ಅಲ್ಲ, ಅಲ್ಲಿ ತಾಲೂಕು ಹತ್ರ ಮಾತಾಡ.